ಹೇಗಿದ್ದೀರಾ?
ಹಾಗೂ ವಿಡಿಯೋ ತುಂಬ ಲೆಂತಿ ಆಯಿತು ಅಂತ ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದೀನಿ.
I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ.
ಹಾಗೆ ಇವತ್ತು ಮೀಶೋಯಿಂದ ಫ್ಲಿಪ್ಕಾರ್ಟಿಂದ ಸ್ಟ್ಯಾಂಡ್ಗಳನ್ನ ತರಿಸಿದ್ದೀನಿ. ಆ ಸ್ಟ್ಯಾಂಡ್ಗಳ ಬೆಲೆ ಎಷ್ಟು, ಅದು ಹೇಗಿದೆ, ಕಾಲ್. ಅದಾದಮೇಲೆ ಇವು ಪ್ಲೇಟ್ಗಳು, ನಾಲ್ಕು ಪ್ಲೇಟು, ನಾಲ್ಕು ಜನಕ್ಕೆ ನಾಲ್ಕು ಪ್ಲೇಟ್ ತಂದಿದ್ದೀನಿ. ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಾದರೆ ಲಿಂಕ್ ಕೊಟ್ಟಿರ್ತೀನಿ, ತಗೊಳ್ಳಿ. ನಾನು ಇದು ಹೊರಗಡೆನೆ ತರಿಸಿತ್ತು, ಆನ್ಲೈನಲ್ಲೂ ತುಂಬ ಚೆನ್ನಾಗಿದೆ. ಏಕೆಂದರೆ ನಾನು ತರಿಸಿದ್ದೀನಿ, ಬೇರೆಯವ್ರಿಗೆ ಕೊಟ್ಟಿದ್ದೀನಿ ಆರ್ಡ್ರ್ ತಗೊಂಡು. ಯಾರಿಗಾದ್ರೂ ಬೇಕಾದರೆ ಪರ್ಚೇಸ್ ಮಾಡಿ, ತುಂಬ ಚೆನ್ನಾಗಿದೆ ತಿಂಡಿ ಟಿಫನ್ ಎಲ್ಲ ತಿನ್ನೋಕ್ಕೆ. ಅದಾದಮೇಲೆ ಇದು ನಮ್ಮ ಪಾಪುಗೆ ಅಂತ ತಗೊಂಡು ಬಂದಿದ್ದೀನಿ. ಇದು ತುಂಬ ದಿನ ಆಯಿತು ತಗೊಂಡೊಂದು. ಇದು ವಿಡಿಯೋ ಮಾಡುವಾಗ ಪಕ್ಕದ ಮನೆ ಅಕ್ಕ ಇದನ್ನು ತೋರಿಸಿ ಅಂತ ಕೊಡ್ತಿದ್ದಾರೆ. ಚೆನ್ನಾಗಿದೆ. ಹಾಗೆ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ ನೂರೈವತ್ತು ರೂಪಾಯಿ ಸಿಕ್ಸ್ ಪೀಸಸ್ ಬರುತ್ತೆ ಅಂತ. ನಮ್ಮನೆಗೆ ಅಂತಲೇ ನಾನು ಇದನ್ನು ತಗೊಂಡು ಬಂದಿದ್ದೀನಿ. ಹೇಗಿದೆ ನೋಡಿ, ಸಿಕ್ಸ್ ಪೀಸ್ ಚೆನ್ನಾಗಿದೆ, ಆರಾಮಾಗಿ ತಗೋಬೋದು. ಯಾರಿಗಾದ್ರೂ ಬೇಕಾದರೆ ಲಿಂಕ್ ಕೊಡ್ತೀನಿ, ತಗೊಳ್ಳಿ. ಹಾಗೆ ಇದು ಕುಟ್ಟದು, ಇದು ನಮ್ಮ ಮನೆಗೆನೆ. ಸುಮಾರು ಇನ್ನೂ ಒಂದಿಬ್ರು ಮೂರು ಜನದ ಮನೆಗೆ ಆರ್ಡರ್ ಕೊಟ್ಟಿದ್ರೆ ತರ್ಸ್ಕೊಟ್ಟಿದ್ದೀನಿ. ಇದು ನಮ್ಮ ಮನೆಗೆ ಅಂತ ತಗೊಂಡಿದ್ದೀನಿ. ಇವಾಗ ಹೋಮ್ ಟೂರ್ ಮಾಡ್ತೀನಲ್ಲ, ಅದಕ್ಕೋಸ್ಕರ ಬೇಕು. ಚೆನ್ನಾಗಿದೆ. ನಮ್ಮಲ್ಲಿ ಕಲ್ಲಿಂದಿತ್ತು, ಬಟ್ ನಂಗೆ ಕಲ್ಲಿಂದ ಇಷ್ಟ ಆಗ್ತಿರ್ಲಿಲ್ಲ, ಹಾಗಾಗಿ ಇದನ್ನ ತರ್ಸ್ಕೊಂಡೆ. ಚೆನ್ನಾಗಿದೆ, ತಗೊಳ್ಳಿ ಯಾರಿಗಾದ್ರೂ ಬೇಕಾದ್ರೆ. ಆ, ಅದಾದ್ಮೇಲೆ ಅದ್ರ ರೈಟ್ ಬಂದು ನೂರ ಐವತ್ತ್ ಮೂರು ರೂಪಾಯಿನ ನೂರ ಐವತ್ತೈದು ರೂಪಾಯಿನ ಏನೋ ಇದೆ. ಇದು ಟೀ ಕುಡಿಯೋಕೆ ಅಂತ ನನಗೂ ನನ್ನ ಹಸ್ಬೆಂಡ್ ಇಬ್ಬರಿಗೆ, ನನ್ನ ಮಕ್ಳಿಗೆ ತಂದಿಲ್ಲ. ಅವ್ರಿಗೆ ತಂದ್ರೆ ಅವರು ಎತ್ತಾಕ್ಬಿಡ್ತಾರೆ ಅಂತ ಬರೀ ಎರಡು ತಗೊಂಡು ಬಂದಿದ್ದೀನಿ ಸದ್ಯಕ್ಕೆ. ಇದು ಕೇವಲ ಹತ್ತೊಂಬತ್ತು ರೂಪಾಯಿ ಅಷ್ಟೇ. ಯಾರಿಗಾದ್ರೂ ಬೇಕಾದ್ರೆ ಬೈ ಮಾಡಿ, ಚೆನ್ನಾಗೈತೆ. ನಂಗೊಂಥರ ಇಷ್ಟ ಗ್ಲಾಸ್ ಐಟಮ್ಸ್ಗಳು, ಪಿಂಗಾಣಿ ಮತ್ತೆ ಬೌಲ್ಗಳು, ಪ್ಲಾಸ್ಟಿಕ್ದು ಸಹ ಸ್ವಲ್ಪ ಇಷ್ಟ ಆಗುತ್ತೆ. ಈ ಥರ ಆಲ್ಮೋಸ್ಟ್ ಇಷ್ಟ ಆಗುತ್ತೆ. ಯಾರಿಗಾದ್ರೂ ಬೇಕಾದ್ರೆ ಬೈ ಮಾಡಿ. ಹಾಗೆ ಇದು ಎಲ್ಲ ವಾಶ್ ಮಾಡೋಕ್ಕೆ ಅಂದ್ಬಿಟ್ಟು ತಗೊಂಡು ಬಂದಿದ್ದೀನಿ. ಚೆನ್ನಾಗಿದೆ. ಮೂವತ್ತೆಂಟು ರೂಪಾಯಿ ಎಷ್ಟೋ ಕೊಟ್ಟೆ ಅದಕ್ಕೆ. ಅದಾದಮೇಲೆ ಇದು ಲೋಟಗಳ ಸ್ಟ್ಯಾಂಡ್. ಇದು ಆ್ಯಕ್ಚುಲಿ ನನ್ನ ನಾನು ನಮ್ಮದೊಂದು ಅಂಗಡಿ, ಜ್ಯೂಸ್ ಅಂಗಡಿ ಇತ್ತು. ಡ್ರೈ ಫ್ರೂಟ್ಸ್ ಮತ್ತು ಹಣ್ಣುಗಳ್ದು ಎಲ್ಲ ಸ್ಟೋರ್ ಮಾಡಿದ್ದೆ, ಹಣ್ಣಿನ ಅಂಗಡಿ ಮಾಡಿದ್ವು. ನನಗೆ ಅಂತಲೇ ಮಾಡಿಸ್ಕೊಂಡಿದ್ದೆ, ಬಟ್ ಅದು ಕ್ಲೋಸ್ ಮಾಡಿದೆ. ಇವಾಗ ಇನ್ನೊಂದು ಪಾಪು ಆದಮೇಲೆ ಕಷ್ಟ ಆಗ್ತಿತ್ತು, ಅದನ್ನು ಮೇಂಟೈನ್ ಮಾಡ್ಕೊಂಡು ಪಾಪು ಎಲ್ಲ ನೋಡೋಕ್ಕಾಗಲ್ಲ ಅಂದ್ಬಿಟ್ಟು ಕ್ಲೋಸ್ ಮಾಡಿಸ್ದೆ. ಜ್ಯೂಸ್ ಸೆಂಟ್ರು ಕೂಡ ಮಾಡ್ಕೊಂಡಿದ್ದೆ ಅದರಲ್ಲಿ. ಚೆನ್ನ ಅಲ್ಲಿ ನಾನು ಅಲ್ಲಿಗೆ ಅಂತ ತಂದಿಟ್ಕೊಂಡಿದ್ದಿತ್ತು ಇದು ಲೋಟಗಳು, ಜ್ಯೂಸ್ ಕೊಡೋವಾಗ ಲೋಟಗಳು ಹಾಕಿಡೋಕ್ಕೆ ಅಂದ್ಬಿಟ್ಟು ವಾಶ್ ಮಾಡಿ ಅದು ನನ್ನ ಮನೆಗೆ ತಂದಿಟ್ಕೊಂಡಿದ್ದೀನಿ. ಇವಾಗಲೂ ಮನೇಲಿ ಲೋಟಗಳು ಹಾಕಿಡ್ತೀನಿ. ಅದಾದಮೇಲೆ ಇನ್ನು ನಮ್ಮ ಮಕ್ಕಳುಗಳಿಗೆ ಅಂತಲೇ ನನ್ನ ಮಕ್ಕಳುಗಳಿಗೆ ಅಂತಾನೆ ಎರಡು ಹಾಲು ಕುಡಿಯುವಂಥದ್ದು, ಬೂಸ್ಟ್ ಹಾರ್ಲಿಕ್ಸ್ ಕುಡಿಯುವಂಥ ಒಂದು ಬಾಟಲ್ಗಳು ತಂದಿದ್ದೀನಿ. ಚೆನ್ನಾಗಿದೆ. ಒಂದೊಂದಕ್ಕೂ ನೂರ ನೂರು ರೂಪಾಯಿ, ಅಂದ್ರೆ ನೈಂಟಿ ನೈನ್ ರುಪೀಸ್ ಎರಡರಿಂದ, ಅಲ್ಲ ಎರಡರಿಂದ ಅಲ್ಲ, ಒಂದೊಂದಕ್ಕೂ nine ninety nine ninety nine. ಹಾಗೆ ಇದು ಇಲ್ಲಷ್ಟು ಸೇಲ್ ಹಾಕಿತ್ತ ತಗೊಂಡ್ ಬಂದಿತ್ತು. ಎಲ್ಲ ನಾಲ್ಕು ನಾಲ್ಕಕ್ಕೆ ತರ್ತೀನಿ, ಯಾಕೆಂದ್ರೆ ನಾವು ನಾಲ್ಕು ಜನ ಇದ್ದೀವಿ ಅಂತ. ಚೆನ್ನಾಗಿದೆ. ಪಾಯಸ ಅದು ಇದು ಎಲ್ಲ ತಿನ್ನಕ್ಕೆಲ್ಲ ಬೌಲ್ಗಳು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಇದ್ರ ಪ್ರೈಸ್ ನಿಜವಾಗ್ಲೂ ಮರ್ತೋಗಿದ್ದೆ. ಅದು ಕೆ ಜಿ ಲೆಕ್ಕ ಕೊಟ್ಟಿದ್ದಿತ್ತು. ಆ ಪ್ಲೇಟ್ಗಳು ಇದು ಎಲ್ಲ ಕೆ ಜಿ ಲೆಕ್ಕನೇ ತಂದಿದ್ದಿತ್ತು. ಯಾರಿಗಾದ್ರೂ ಬೇಕಾದ್ರೆ ಆನ್ಲೈನಲ್ಲೂ ಇರುತ್ತೆ, ಲಿಂಕ್ ಕೊಟ್ಟಿರ್ತೀನಿ, ತಗೊಳ್ಳಿ. ಅದಾದ್ಮೇಲೆ ನಿಮ್ಗೊಂದು ಹೇಳಬೇಕು, ಆಲ್ರೆಡಿ ಅಂದ್ರೆ ಇವಾಗ ಹಾಸನಲ್ಲಿ ನಾವು ಹೊರಗಡೆ ಹೋಗ್ತಿದ್ದಾಗ ಬರ್ತಾರೆ, ಕಾರ್ಡ್ ಕೊಡ್ತಾರೆ. ಕೆಲವೊಬ್ರು ಹುಡುಗ ಹುಡುಗಿರು ಬಂದ್ಬಿಟ್ಟು ಕಾರ್ಡ್ ಕೊಟ್ಬಿಟ್ಟು ನಿಮ್ ನಿಮ್ಮ ನಿಮ್ ನಂಬರ್ ಹೇಳಿ ಅಂತೆಲ್ಲ ಬರ್ಕೊಬಿಟ್ಟು ಹೋಗ್ತಾರೆ. ಒಂದ್ ಕಾರ್ಡ್ ಕೊಟ್ಬಿಟ್ಟು ನಿಮ್ಗೆ ಆಮೇಲೆ ಕಾಲ್ ಮಾಡ್ತಾರೆ. ಆ ವಿಸಿಟಿಂಗ್ ಕಾರ್ಡ್ ಕೊಟ್ಟಿರ್ತಾರಲ್ಲ, ಆ ಕಾರ್ಡ್ಗೆ ಕಾಲ್ ಮಾಡ್ತಾರೆ. ನಮ್ ನಂಬರ್ ತಗೊಂಡಿರ್ತಾರಲ್ಲ ನೀವು ಎಲ್ಲ ಬರ್ಕೊಂಡು. ಅದಾದ್ಮೇಲೆ ನಿಮ್ ನಿಮ್ ನಂಬರ್ಗೆ ಗಿಫ್ಟ್ ವಾಚರ್ ಹೊಡೆದಿದೆ, ಗಿಫ್ಟ್ ಬಂದಿದೆ, ಬಂದು ಪರ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಕರ್ಸ್ಕೊಂತಾರೆ. ಒಂದು ಅವ್ರದ್ದು ಆಫೀಸ್ ಇರುತ್ತಲ್ಲ, ಆಫೀಸಿಗೆ ಕರ್ಸ್ಕೊತಾರೆ. ಹಾಗೆ ನಮ್ಮನ್ನು ಕರ್ಸ್ಕೊಂಡಿದ್ರು. ನನ್ನ ಹಸ್ಬೆಂಡ್ ನನ್ನನ್ನು ಕರ್ಕೊಂಡು ಹೋಗಿದ್ರು, ಫ್ಯಾಮಿಲಿ ಸಮೇತ ಬನ್ನಿ ಅಂದಿದ್ರು. ನಾನು, ನನ್ ಗಂಡ, ನನ್ ಮಗು ಹೋಗಿದ್ದಿತ್ತು. ಚಿಕ್ಕ ಪಾಪ ಅವಾಗ ಆ ಪಾಪನ್ ಕರ್ಕೊಂಡು ಹೋಗಿದ್ದಿಲ್ಲ, ಬರೀ ನನ್ನ ಮಗನ್ ಮಾತ್ರ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಈ ತರದ್ ನಾಲ್ಕು ಕೊಟ್ಟಿದ್ರು. ಇದೇ ಗಿಫ್ಟ್ ನಮ್ಗೆ. ಯಾಕೆ ಕೊಟ್ಟಿದ್ರು, ಯಾಕೆ ಕರ್ದಿದ್ರು ಅಂದ್ರೆ ಮೇನ್ ಇಂಟೆನ್ಷನ್ ಅವ್ರದ್ದು ಬೇರೆ. ಏನು ಅಂದ್ರೆ ಎಲ್ ಐ ಸಿ ಮಾಡ್ಸಿ ಅಂತ. ಆ ಎಲ್ ಐ ಸಿ ಮಾಡಿಸ್ಲಿ ಅಂದ್ಬಿಟ್ಟು ಪಾಲಿಸಿದೆಲ್ಲ ಇನ್ಫಾರ್ಮೇಶನ್ ಮೀಟಿಂಗ್ ಕೊಟ್ಟು ಹೇಳ್ತಾರೆ. ಹೇಳ್ಬಿಟ್ಟು ನಾವು ಕೆಲವೊಬ್ರು ಮಾಡಿಸ್ಕೊಂತಾರೆ, ಯೂಸ್ಫುಲ್ ಅಂತ ಅನ್ಸಿದ್ರೆ ಮಾಡಿಸ್ಕೊಂತಾರೆ, ಕೆಲವೊಬ್ರು ಮಾಡ್ಸಲ್ಲ, ಗಿಫ್ಟ್ ಇಸ್ಕೊಂಡ್ ವಾಪಸ್ ಬರ್ತಾರೆ. ಆ ನಮ್ಮನೇಲಿ ಮಾಡ್ಸು ಅಂದ್ರೆ ಮಾಡಿಸ್ಲಿಲ್ಲ, ಬಟ್ ಗಿಫ್ಟ್ ಕೊಟ್ರು, ಇಸ್ಕೊಂಡ್ ಬಂದ್ವು. ಅದೇ ಗಿಫ್ಟ್ಗಳಿದು ನಾಲ್ಕು ಕೊಟ್ಟಿದ್ರು, ನಾವ್ ನಾಲ್ಕು ಜನ ಇದೀವಿ, ಅವರು ನಾಲ್ಕೇ ಕೊಟ್ಟಿದ್ರು. ಇನ್ನೊಂದಲ್ಲೆಲ್ಲ ವಾಶ್ ಮಾಡಿಟ್ಟಿದೀನಿ, ಇಲ್ಲಿ ಮೂರಿದೆ, ಚೆನ್ನಾಗಿದೆ. ಆನ್ಲೈನಲ್ಲೂ ಸಿಗ್ತವೆ. ಹಾಗೆ ಇದು ಹಿಂಗೆ ಮೊನ್ನೆ ಶಾಪಿಂಗ್ ಹೋದಾಗ ನನ್ನ ಹಸ್ಬೆಂಡ್ ಕೊಡ್ಸಿದ್ರು. ನೀನು ಯೂಟ್ಯೂಬ್ ಯೂಟ್ಯೂಬ್ ಅಂತಿರ್ತೀಯಲ್ಲ, ಯೂಟ್ಯೂಬ್ ಮಾಡುವಾಗ ತಗೋ ಹಾಕೊಂಡು ಅಡ್ಗೆ ಮನೇಲಿ ಮಾಡುವಾಗ ಮಾಡು ಅಂದ್ಬಿಟ್ಟು ಇದೊಂದೇ ಅವರು ಕೊಡ್ಸಿದ್. ನನ್ಗೆ ಖುಷಿ ಆಯ್ತು. ಹೇಗಿದೆ?
ಚೆನ್ನಾಗಿ ಕಾಣಿಸ್ತಿದ್ಯಾ? ಇದು ಎಷ್ಟು ಅಂದ್ರೆ ಎಷ್ಟು ಕೊಟ್ವು? ನೂರೈವತ್ತು ರೂಪಾಯಿನ ಕೊಟ್ವು ಅನ್ಸುತ್ತೆ. ಅಲ್ಲಲ್ಲ, ನೈಂಟಿ ನೈನ್ ರುಪೀಸ್ ಏನೋ ಕೊಟ್ವು. ನೈಂಟಿ ನೈನ ನೂರೈವತ್ತು ನೆನಪಾಗ್ತಿಲ್ಲ. ಇಲ್ಲೇನು ಇಟ್ಕೊಳ್ಳೋದು? ಚೆನ್ನಾಗಿದೆ, ಮೊಬೈಲ್ ಇಟ್ಕೊಳ್ಳೋದು.
ಮೊಬೈಲ್ ಸೌಟು.
ಸೌಟು. ಹೇಗೆ ಕಾಣಿಸ್ತಿದ್ದೀನಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ. ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ, ಬೆಲ್ಲೈಕನ್ನ ಆನ್ ಮಾಡಿ. ಹಾಗೆ ಏನಾದರೂ ಕಮೆಂಟ್ ಮಾಡಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ನಾನು ಏನಾದರೂ ತಪ್ಪಾಗಿ ವಿಡಿಯೋ ಮಾಡಿದ್ರೆ ಕರೆಕ್ಷನ್ ಮಾಡ್ಕೋಬೇಕು ಅನ್ನೋದಾದ್ರೆ ಡಿ ಎಮ್ ಮಾಡಿ, ನನಗೆ ಕಮೆ ಪರ್ಸ್ನಲ್ ಆಗಿ ಮೆಸೇಜ್ ಮಾಡಿ, ನಾನು ಅದನ್ನ ತಿದ್ಕೊಂತೀನಿ. ಹಾಗೆ ನನಗೆ ನನ್ನ ಸ್ಟೈಲಲ್ಲೇ ನಾನು ವಿಡಿಯೋ ಮಾಡಿದ್ದೀನಿ. Thank you so much. ಯಾರಿಗಾದರೂ ಬೇಕಾದರೆ ಲಿಂಕ್ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡಿ. ಅಥವಾ ನನಗೆ ಆರ್ಡ್ರ್ ಕೊಟ್ಟರು ಕೂಡ ನಾನು ಆರ್ಡರ್ ಮಾಡ್ಕೊಡ್ತೀನಿ. ನಿಮ್ಮನೆ ಹತ್ರಕ್ಕೆ ಬರಂಗೆ ನಾನು ಆರ್ಡ್ರ್ ಮಾಡ್ಕೊಡ್ತೀನಿ. ಕ್ಯಾಶ್ ಆನ್ ಡೆಲಿವರಿನಾರ ತಗೋಬೋದು, ಫೋನ್ ಪೇನಾದರೂ ಮಾಡ್ಬೋದು. ಬೇಕಾದವರು ಪರ್ಚೇಸ್ ಮಾಡಿ. ಕ್ವಾಲಿಟಿ ಮಾತ್ರ ಮಸ್ತ್ ಇದೆ. ನಿಮಗೂ ಯೂಸ್ಫುಲ್ ಅಂತ ಅನ್ಕೊಂತೀನಿ. ನಾನು ಕೊಟ್ಟಿರೋಂಥ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. Thank you so much. Bye, love you. ಶುಭ ದಿನ.